ನಮ್ಮ ಬಬಲಾದ ಗ್ರಾಮದ ಎಲ್ಲ ಕಾಂಗ್ರೆಸ್ ಮುಖಂಡರಾದಂಥ ರವಿಚಂದ್ರ ಎಳೆಗಾಂವ್, ಅಂಬಾರಾವ್ ಪೊಲೀಸ್ ಪಾಟೀಲ್, ಬಸವರಾಜ್ ವಾಲಿ, ಅಮೃತ್ ಜ್ಯೋತಿಕರ್, ರಮೇಶ್ ವಾಲಿಯವರು ಹಾಗೂ ಅಲಿ ಸಾಬ್ ಮುಲ್ಲಾ ಇವರೆಲ್ಲರೂ ಇವತ್ತಿನ ದಿವಸ ನಮ್ಮ ಬಬಲಾದ ಗ್ರಾಮಕ್ಕೆ ಆಗಮಿಸಲಿರುವ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರು. ಆದ ಕಾರಣ ಇವತ್ತಿನ ದಿವಸ ನಮ್ಮ ಬಬಲಾದ ಗ್ರಾಮದಲ್ಲಿ 15 ಲಕ್ಷ ರೂಪಾಯಿ ಒಂದು ಪೂಜೆಯನ್ನು ಮಾಡಲಿದ್ದಾರೆ. ಆದ ಸಿಸಿ ರಸ್ತೆಯ ಆದ ಕಾರಣ ಅವರಿಗೆ ನಮ್ಮ ಬಬಲಾದ ಗ್ರಾಮದ ವತಿಯಿಂದ ಹೃತ್ಪೂರ್ವಕ ವಂದನೆಗಳು. ಪರಮೇಶ್ವರ್ ಜಾನೆ ಹಾಗೂ ಚಂದ್ರಕಾಂತ್ ಜಾನೆ, ಅದೇ ರೀತಿಯಾಗಿ ಇವರೆಲ್ಲರೂ ನಮ್ಮ ಕಾಂಗ್ರೆಸ್ ಮುಖಂಡರಾದವರು. ಆದ ಕಾರಣ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಚುನಾವಣೆ ವೇಳೆಯಲ್ಲಿ ಈ ನಮ್ಮ ಒಂದು ರಸ್ತೆ ಮೇಲೆ ನಡೆದುಕೊಂಡು ಹೋಗಬೇಕಾದರೆ ಅವರಿಗೆ ಮೈ ತುಂಬ ಕಾಲು ತುಂಬ ಕೆಸರಾದ ಕಾರಣ ಅವರೊಂದು ಚಾಲೆಂಜ್ ಮಾಡಿದ್ರು ಅಲ್ಲಮಪ್ರಭು ಪಾಟೀಲ್ ಅವರು, ನಾನು ಆರಿಸಿ ಬಂದ್ರೆ ಪೈಲ ರೋಡ್ ಇದೇ ಇಡಬೇಕು ಅಂತ ಹೇಳಿ ಕಿಸಿಂದ ಸನ್ಮಾನ್ಯ ಶಾಸಕರು ಅವ್ರು ಅಂದಿದ್ರಿ. ಅದಕ್ಕಾಗಿ ಅವರು ಒಪ್ಪಂದದ ಮೇರೆಗೆ ಅವರು ಸ್ವಂತ ಖುದ್ದಾಗಿ ನಮ್ಮ ಬಬಲಾದ ಗ್ರಾಮಕ್ಕೆ ಅವರು ಹೇಳಿದಂತೆ ನಡ್ಕೊಳ್ತಾ ಇದ್ದೇವೆ. ಕಾರ್ಯಗಳಾಗಲಿ ನಿಷ್ಠೆಯಿಂದ ಕಾರ್ಯವನ್ನು ನಡೆಸಿಕೊಂಡು ಹೋಗ್ತಾರೆಂದು ಯಾವಾಗಲೂ ಅವರಲ್ಲಿ ಆ ನಮ್ಮ ದೇವರು ಅವರಿಗೆ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲೆಂದು ಇದೇ ರೀತಿಯಾಗಿ ಮುಂದಿನ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಹೋಗ್ತಾರಂತೇಳಿ ನಮಗೆ 100ಕ್ಕೆ 100 ಭರವಸೆ ಇದೆ ಅಂತೇಳಿ ನಾವು ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ಇವತ್ತು ನಮ್ಮ ಬಬಲಾದ್ ಗ್ರಾಮದಲ್ಲಿ KKRDBಯಲ್ಲಿ 15 ಲಕ್ಷ ರೂಪಾಯಿ ರಸ್ತೆ ಮತ್ತು ನಾಲಿಯ ಕೆಲಸವನ್ನು ನಾವು ಪೂಜೆ ಮಾಡಿ ಪ್ರಾರಂಭ ಮಾಡಿದ್ದೇವೆ. ಮತ್ತು SCPಯಲ್ಲಿ 10 ಲಕ್ಷ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿ ಇನ್ನು 8-10 ದಿನದಲ್ಲಿ ಆ ಕೆಲಸ ಕೂಡ ಪ್ರಾರಂಭ ಮಾಡ್ತೀವಿ. SC ಓಣಿಯಲ್ಲಿ ಅಲ್ಲಿ ಕೂಡ ಡ್ರೈನ್ ಮತ್ತು ಇನ್ನೂ ಹೆಚ್ಚಿನ ಅಮೌಂಟ್ ಬೇಕಾದರೂ ಕೂಡ ಹಾಕಿ ಅದು ದೊಡ್ಡ ರೋಡ್ ಏನಿದೆ ಸಾವಳಿ ರೋಡ್ನವರೆಗೆ ಆಗುವವರೆಗೆ ಏನಪ್ಪ ಅಂದ್ರೆ ಕೆಲಸ ಪ್ರಾರಂಭ ಮಾಡಿದ್ವಿ. ದೇವಸ್ಥಾನ ಕೂಡ ಡೈರೆಕ್ಟಾಗಿ 30 ಲಕ್ಷ ರೂಪಾಯಿ ರಾಮಲಿಂಗ ರೆಡ್ಡಿಯವರ ಮತ್ತಿರ ಸ್ವಾಮೀಜಿಯವರು ಊರನವರು ಎಲ್ಲರೂ ಬಂದು ಹೋದಾಗ ಅವರು ಕೂಡ 30 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಲಕ್ಷ್ಮೀ ದೇವಸ್ಥಾನ ಕೂಡ ಅದು ಕಡೆಕಾಗಿ ಅವರು ಅದಕ್ಕೂ ಕೂಡ ಕೊಟ್ಟಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಹಂತ ದೇವಸ್ಥಾನ ಯಾವುದೋ ಒಂದು ಹೈಮಾಸ್ ಬಂದಿಲ್ಲ ಅಂತ ಹೇಳ್ತಾನಲ್ಲ, ಒಂದು ಹೈಮಾಸ್ ಕೂಡ ಹಾಕಿದೆ.
ಹಂತ ಹಂತವಾಗಿ ತಮ್ಮ ಏನೇನು ಸೌಲಭ್ಯಗಳು ಎಲ್ಲನೂ ಮಾಡ್ತಕ್ಕಂಥ ವ್ಯವಸ್ಥಿತವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಭಾಳ ಸಂತೋಷದಿಂದ ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿಯವರು, ಹಿರಿಯರಾದ ಭೀಮರಾಯಣ್ಣವರು ಮತ್ತು ನಮ್ಮ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ನಮ್ಮ ಗ್ರಾಮದ, ನಮ್ಮ ಪಕ್ಷದ ಮತ್ತು ಗ್ರಾಮದ ಎಲ್ಲ ಮುಖಂಡರು ಸಮಕ್ಷಮದಲ್ಲಿ ನಾವು ಇವತ್ತು ಭಾಳ ಸಂತೋಷದಿಂದ ಈ ಕಾರ್ಯವನ್ನು ಪ್ರಾರಂಭಿಸಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಅದು ಯಾವ್ದು ಬೋರಿಂಗ್ ಅದು ನಾಳೆ ಪೈಪ್ಲೈನ್ ಅಂತ ರೀ, ಪೈಪ್ಲೈನ್ ಅದು ಹೇಳತ್ತೀರಿ ಯಾವ್ದು?
ಅಲ್ಲ, ಅಲ್ಲಿ ಹೊಸ ಎಕ್ಸ್ಟೆನ್ಷನ್ ಹರಿಜನ್ ಮಾಡಿದಾಗ ನೀರಿನ ತೊಂದರೆ ಇದೆ. ಅದು PDOಗೆ ಮಾತನಾಡಿದ್ದೀನಿ. 15 ಫೈನಾನ್ಸ್ನಲ್ಲಿ ಮೇಲ್ಕುಂದಿ ನಮ್ಮ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅದನ್ನು ಹೊಸ ಮೋಟ್ರ್ ಇಟ್ಟು ಪೈಪ್ಲೈನ್ ಮಾಡಬೇಕು. ಅದು ಒಂದು ವೇಳೆ ಏನಾದರೂ ತೊಂದರೆ ಆದರೂ ಹೊಸ ಬೋರ್ವೆಲ್ ಹಾಕಿಸಿ ಕೊಡಿಸ್ತೀವಿ, ಅವ್ರ ತೊಂದರೆ ನೀಗಿಸ್ತೀವಿ.
ಗೌಡಪ್ಪಗೌಡ ಪಾಟೀಲ್ ಬಬ್ಲಾದೇಶ, ಮಾಜಿ APMC ಸದಸ್ಯರು ಕಲಬುರಗಿ. ಇವತ್ತಿಂದ ಏನಪ್ಪ ವಿಶೇಷ ದಿನ ಏನಂದ್ರೆ 2/2ನೇ ತಿಂಗಳ 2025ರಂದು ಮಾನ್ಯ ಜನಪ್ರಿಯ ಶಾಸಕರಾದ ಅಲ್ಲಮಪ್ರಭು ಪಾಟೀಲ ಶಾಸಕರು ದಕ್ಷಿಣ ಮತಕ್ಷೇತ್ರ ನಮ್ಮ ಬಬ್ಲಾದೇಶ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಸಮಯ 10:30ಕ್ಕೆ. ಇಲ್ಲಿ ಎದಕ್ಕೆ ಹೊಂಟಾರಪ್ಪ ಅಂದ್ರೆ ಒಂದು 15 ಲಕ್ಷ ರೂಪಾಯಿ CC ರಸ್ತೆ ಗುದ್ದಲಿ ಪೂಜೆ ಮತ್ತು 6 ಲಕ್ಷ ರೂಪಾಯಿ ಹೈಮಾಸು ಮತ್ತು ದೇವಿ ಮಂದಿರಕ್ಕೆ 30 ಲಕ್ಷ ರೂಪಾಯಿ ಮತ್ತು ಇನ್ನೊಂದು 2 ಕಾಮಗಾರಿಗೆ ಗುದ್ದಲಿ ಪೂಜೆ ಆಗಮಿಸಿದ್ದಾರೆ. ಅವರ ಸಂಘಟ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ನಿಂಗರಾಜ್ ಕಣ್ಣಿಯವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಂತೋಷ್ ಪಾಟೀಲ್ ದಣ್ಣೂರವರು, ನೀಲ್ಕಂಠರಾವ್ ಮೂಲಿಗೆ ಅವರು ಕಾಂಗ್ರೆಸ್ ಮುಖಂಡರು ಮತ್ತು ಊರಿನ ಗ್ರಾಮಸ್ಥರು, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಹಿರಿಯರು ಮತ್ತು ಸಣ್ಣವರು ದೊಡ್ಡವರು. ಇವತ್ತಿನಿಂದ ನಾವೆಲ್ಲ ಶಾಸಕರಿಗೆ ಬಬಲಾದ ಗ್ರಾಮಕ್ಕೆ ಆಗಮಿಸಿದ್ದ ಅವರಿಗೆಲ್ಲರಿಗೂ ನಾವು ಸ್ವಾಗತವನ್ನು ಕೋರುತ್ತೇವೆ.
ಈ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಎಲ್ಲ ಜನರನ್ನು ಹೊಂದಿಕೊಂಡು ಎಲ್ಲರಲ್ಲಿ ಬೆರೆತು ಬಡವರ ಆಶಾಕಿರಣವಾಗಿ ಈ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಈ ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೆ ನಮಗೆ ತುಂಬ ಹೆಮ್ಮೆಯಾಗಿದೆ. ಇಡೀ ನಮ್ಮ ಪಟ್ಟಣ ಸರ್ಕಲ್ ಹಾಗೂ ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ಇಂಥ ಒಬ್ಬ ಶಾಸಕರು ಬರಬೇಕಾದ್ರೆ ಇದು ಮೊದಲನೇ ಬಾರಿ. ಆದ ಕಾರಣ ಎಲ್ಲರನ್ನು ಹೊಂದಿಕೊಂಡು ಹೋಗುವಂಥ ಶಾಸಕರಂದರೆ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸರ್.
ಇಲ್ಲ, ನಾರು ಏನೋ ಅಂದಿಲ್ಲ.
ಅವರಿಗೆ.